ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದಿಂದ ವಿಜಯನಗರದ ಹೊಸಪೇಟೆಯಲ್ಲಿಂದು ಕಾರ್ಗಿಲ್ ವಿಜಯೋತ್ಸವ ಪ್ರಯುಕ್ತ ನಗರದ ಸ್ವಾತಂತ್ರ್ಯ ಉದ್ಯಾನವನದಿಂದ ಜಿಲ್ಲಾ ಕ್ರೀಡಾಂಗಣದವರೆಗೆ ಒಂದು ಸಾವಿರ ಅಡಿಯ ತಿರಂಗ ಧ್ವಜದ ಮೆರವಣಿಗೆಗೆ ಶಾಸಕ ಎಚ್ಆರ್ ಗವಿಯಪ್ಪ ಚಾಲನೆ ನೀಡಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ಧ್ವಜದ ಮೆರವಣಿಗೆ ಸಾಗಿತು. ಮೆರವಣಿಗೆಯಲ್ಲಿ ಮಾಜಿ ಸೈನಿಕರು, N C C scouts and guides, home guards ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಬಳಿಕ ಜಿಲ್ಲಾ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಜಾಹ್ನವಿ, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಸೇರಿದಂತೆ ಹಿರಿಯ ಅಧಿಕಾರಿಗಳು, ನಿವೃತ್ತ ಯೋಧರು ಭಾಗವಹಿಸಿದ್ದರು. ಬಳಿಕ ಎಸ್ ಜಾಹ್ನವಿ ದೇಶಕ್ಕಾಗಿ ತಮ್ಮ ಜೀವ ಮುಡುಪಾಗಿಟ್ಟ ಯೋಧರ ತ್ಯಾಗವನ್ನು ಸ್ಮರಿಸಿ ವಿದ್ಯಾರ್ಥಿಗಳು ಶಿಸ್ತು ಪಾಲಿಸುವುದರ ಜೊತೆಗೆ ದೇಶಕ್ಕಾಗಿ ಶ್ರಮಿಸಲು ಮುಂದಾಗುವಂತೆ ಕರೆ ನೀಡಿದರು.
Being very proud of what they are doing. So ಅದನ್ನು ಅಳವಡಿಸ್ಕೊಂಡು we should every day be thankful to them.
ದೂರದರ್ಶನದೊಂದಿಗೆ ಮಾಜಿ ಸೈನಿಕ ಕಾರ್ಗಿಲ್ ಯೋಧ ನಾಗರಾಜ ಕಾರ್ಗಿಲ್ ಯುದ್ಧದ ದಿನಗಳನ್ನು ಸ್ಮರಿಸಿದರು.
ಸೇವೆ ಸಲ್ಲಿಸಿರುತ್ತೇನೆ. ಈ ಯುದ್ಧದ ಪ್ರಾರಂಭದಿಂದ ಅಂತ್ಯ ಅಂತ್ಯ ಆಗುವವರೆಗೂ ನಾವು ವೀಕ್ಷಣೆ ಮಾಡಿದ್ದೇವೆ ಮತ್ತು ನಾ ನಮಗೆ ಏನೇ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಆ ಟಾಸ್ಕನ್ನು ಪರಿಪೂರ್ಣವಾಗಿ ಮಾಡಿದ್ದೇವೆ.
ಕಾರ್ಗಿಲ್ ವಿಜಯೋತ್ಸವ
ಮತ್ತೊಬ್ಬ ಮಾಜಿ ಸೈನಿಕ ಮಂಜುನಾಥ್ ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಜೀವ ತ್ಯಾಗ ಮಾಡಿ ಹೋರಾಡಿದ ಯೋಧರಿಗೆ ಗೌರವ ಸಲ್ಲಿಸಿದರು.
ಶಾಲಾ ಕಾಲೇಜುಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳ ಜೊತೆ ಇನ್ನೂರು ಮೀಟರ್ ರಾಷ್ಟ್ರಧ್ವಜವನ್ನು ಮೆರವಣಿಗೆ ಮೂಲಕ ಫ್ರೀಡಂ ಪಾರ್ಕಿಂದ ಹಿಡಿದು ಇಂಡೋರ್ ಸ್ಟೇಡಿಯಂವರೆಗೆ ಮೆರವಣಿಗೆ ಮೂಲಕ ಅಲ್ಲಿಂದ ತಲುಪಿ ಅಲ್ಲಿಂದ ಮುಂದಿನ ಕಾರ್ಯಕ್ರಮವನ್ನು ನಡೆಸಲು.
ವಿಜಯವನ್ನು ಸಾಧಿಸಿದ ದಿವಸ.
ಗೃಹ ರಕ್ಷಕ ದಳದ ಹಿರಿಯ ಅಧಿಕಾರಿ ವಾಲ್ಯ ನಾಯಕ್ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಕಾರ್ಗಿಲ್ ವಿಜಯೋತ್ಸವದಲ್ಲಿ ಹುತಾತ್ಮ ಯೋಧರಿಗೆ ನಮನ ಸಲ್ಲಿಸಲಾಯಿತು ಎಂದರು.
ಹಾಗಾಗಿ ವಿಜಯೋತ್ಸವಕ್ಕೆ ನಮ್ಮ ಗೃಹರಕ್ಷಕ ದಳದ ಇಲಾಖೆ ವತಿಯಿಂದ ನಾವು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗಾಗಿ ಈಗ ತಿರಂಗ ತಿರಂಗ ಯಾತ್ರೆಯನ್ನು ನಾವು ಸಾಮೂಹಿಕವಾಗಿ ಸ್ಕೌಟ್ ಅಂಡ್ ಗೈಡ್ಸ್ ಇರ್ಬೋದು, ಎನ್ ಸಿ ಸಿ ಆಗಿರ್ಬೋದು, ನಿವೃತ್ತ ಮಾಜಿ ಯೋಧರ ಜೊತೆಗೆ ನಾವು ತಿರಂಗ ಯಾತ್ರೆಯನ್ನು ಇಲ್ಲಿಂದ ಹೊರಡಿ.